ಹಾಯ್, ನಮಸ್ಕಾರ. Bengaluru ಇನ HEBBALA ದ ಜಿ ಕೆ ವಿ ಕೆಯಲ್ಲಿ ಮುಂದಿನ ತಿಂಗಳು ನವೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಕೃಷಿ ಮೇಳನ ಆಯೋಜನೆ ಮಾಡ್ತಾ ಇದ್ದಾರೆ. ಈ ವರ್ಷದ ಕೃಷಿ ಮೇಳದ ವಿಶೇಷತೆ ಏನು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ನನಗೆ ಬಹಳ ಅಮೂಲ್ಯ. ಕ್ಲೈಮೇಟ್ ಸ್ಮಾರ್ಟ್ ಡಿಜಿಟಲ್ Agriculture ಎನ್ನುವ ಘೋಷವಾಕ್ಯದೊಂದಿಗೆ ಈ ಬಾರಿಯ ಕೃಷಿ ಮೇಳ ಆರಂಭ ಆಗ್ತಾ ಇದೆ. ಈ ಬಾರಿಯ ವಿಶೇಷತೆ ಏನು, ಏನೆಲ್ಲ ಇರುತ್ತೆ ಅಂತ ನಾನು ನಿಮ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಹಳ ಮುಖ್ಯವಾಗಿ ಈ ಸಲ ಒಂದು ತಂತ್ರಜ್ಞಾನದ ಮೇಲೆ ಹೆಚ್ಚಿನ ಒತ್ತನ್ನು ಕೊಟ್ಟಿ ಕೊಟ್ಟಿ ಕೊಟ್ಟಿದ್ದಾರೆ. ಹತ್ತೊಂಬತ್ತು ಬಗೆಯ ನೂತನ ತಂತ್ರಜ್ಞಾನನ ಬಿಡುಗಡೆ ಮಾಡ್ತಾ ಇದ್ದಾರೆ. ನಾಲ್ಕು ನೂತನ ಬಿತ್ತನೆ ಬೀಜಗಳ ತಳಿನ ಅಧಿಕ ಇಳುವರಿಗಾಗಿ ಒಂದು ಪರಿಚಯ ಮಾಡ್ತಾ ಇದ್ದಾರೆ. ಮುಸ್ಕಿನ ಜೋಳ ಹಾಗೂ ಅಲಸಂದೆ, ಸೂರ್ಯಕಾಂತಿ ಬೀಜ ಮತ್ತು ದಿನನಿತ್ಯ ಸೀಮೆ ಹಸುಗೆ ಕೊಡುವಂಥ ಸೀಮೆ ಹುಲ್ಲು, ಅಧಿಕ ಹೆಚ್ಚು ಹಸಿ ಹಸಿರಿರುವಂಥ ಸೀಮೆ ಹುಲ್ಲು ಯಾವ ರೀತಿ ಅನ್ನೋದನ್ನ ಒಂದು ಪರಿಚಯ ಮಾಡಿಸ್ಕೊಂಡು ಕೊಡ್ತಾ ಇದ್ದಾರೆ. ಹೊಸ ತಳಿಯ ಸೀಮೆ ಹುಲ್ಲು, ಸಾವಯವ ಸಾವಯವ ಬೆಳೆಯಲ್ಲಿ ಇಲಿಗಳ ನಿರ್ವಹಣೆ, ಒಂದು ಗಂಟೆಗೆ ನೂರ ಹತ್ತು ಕೆ ಜಿ ಅಷ್ಟು ಕಡಲೆಕಾಯಿ ಬೀಜನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡೋದು, ಗಿಡದಿಂದ ಕಡಲೆಕಾಯಿ ಕಡಲೆಕಾಯಿನ ಎಕ್ಸ್ಟ್ರಾಕ್ಟ್ ಮಾಡೋದು ಯಾವ ರೀತಿ, ಹೊಸ ಒಂದು ಮಿಷಿನ್ ಮೆಷಿನರಿನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ವಿವಿಧ ತಳಿಯ ಮೀನುಗಳು, ಮೀನು ಸಾಕಾಣಿಕೆ, ವಿವಿಧ ತಳಿಯ ಕೋಳಿ ಸಾಕಾಣಿಕೆ, ವಿವಿಧ ತಳಿಯ ಜೇನು ಸಾಕಾಣಿಕೆ, ಕುರಿ ಮತ್ತು ಮೇಕೆ ಸಾಕಾಣಿಕೆ ಬಗ್ಗೆ ಮಾಹಿತಿ ಸಿಗುತ್ತೆ. ಒಂದೂವರೆ ಎಕರೆಯಷ್ಟು ಭೂಮಿನ ಒಬ್ಬರೇ ಬಿತ್ತನೆ ಮಾಡುವಂಥ ಹೊಸ ಕೂರಿಗೆ ಕೂಡ, ಸ್ವಯಂಚಾಲಿತವಾಗಿ ಸಾಗುವಂಥ ಹೊಸ ಕೂರಿಗೆ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಒಟ್ಟಾರೆ ಬೆಳೆ ಅಭಿವೃದ್ಧಿ, ಬೆಳೆ ಉತ್ಪಾದನೆ, ಬೆಳೆ ಸಂರಕ್ಷಣೆ ಮತ್ತು ಕೃಷಿ ಇಂಜಿನಿಯರಿಂಗ್ ಬಗ್ಗೆ ಮಾಹಿತಿ ಸಿಗುತ್ತೆ. ಕೃಷಿಯಲ್ಲಿ ಆಧುನಿಕತೆ, ಹೊಸ ತಂತ್ರಜ್ಞಾನ ಅಳವಡಿಸ್ಕೊಂಡ್ರೆ ಲಾಭ ಮಾಡ್ಬೋದು. ಸಮಸ್ತ ನಾಡಿನ ಜನತೆ ಮತ್ತು ರೈತರು ಈ ಒಂದು ಕೃಷಿ ಮೇಳದಲ್ಲಿ ಪಾಲ್ಗೊಳ್ಳಿ. ತಿಳ್ಕೊಳ್ಬೇಕಾದದ್ದು, ನಿಮ್ಮ ಮಕ್ಕಳಿಗೆ ಹಳ್ಳಿ ಸೊಬಗನ್ನು ಪರಿಚಯ ಮಾಡಿಸ್ಕೊಡ್ಲಿಕ್ಕೆ ಇದೊಂದು ಒಳ್ಳೆ ಆಪರ್ಚುನಿಟಿ. ನಾನು ಕೂಡ ಫಸ್ಟ್ ಟೂ ಡೇಸು ಹೋಗ್ತಾ ಇದ್ದೀನಿ. ನಾವು ತಿನ್ನೋ ಎಷ್ಟು ಆಹಾರಗಳು ಹೇಗೆ ಬೆಳೀತಾರೆ, ಹೇಗೆ ಸಂಸ್ಕರಣೆ ಮಾಡ್ತಾರೆ ಅಂತ ನಮಗೆ ಗೊತ್ತೇ ಇಲ್ಲ. ಅದನ್ನೇ ತಿಳ್ಕೊಳ್ಳೋದಕ್ಕೆ ಇದೊಂದು ಒಳ್ಳೆ ಆಪರ್ಚುನಿಟಿ, ಯಾರೂ ಮಿಸ್ ಮಾಡ್ಕೋಬೇಡಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಬಹಳ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದೇ ಥರ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಆತ್ಮೀಯ ವೀಕ್ಷಕರೇ, ನೀವು ಮೊದಲ ಬಾರಿಗೆ ನನ್ನ ಚಾನೆಲ್ನ ವೀಕ್ಷಣೆ ಮಾಡುತ್ತಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ಸದಾ ಇರಲಿ. ಧನ್ಯವಾದಗಳು.